ತಿಳ್ಕೊಂಡು ಈ ಒಂದು ಭಾಗದಲ್ಲಿ ಹೆಸರನ್ನ ಪಡ್ಕೊಳ್ಳಿ. ಆಟೋ ಚಾಲಕರು ಅಂದ್ಕೂಡ್ಲೆ ಒಂದು ಸೈನಿಕರ ತರ ಕೆಲಸ ಮಾಡಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಅವಕಾಶಕ್ಕಾಗಿ ಎಲ್ರಿಗೂ ವಂದಿಸಿ ಮತ್ತೊಮ್ಮೆ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳನ್ನ ನಿಮಗೆಲ್ಲರಿಗೂ ತಿಳಿಸುತ್ತಾ, ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ ಈ ಕಾ ಈ ಒಂದು ಅವಕಾಶಕ್ಕಾಗಿ ವಂದಿಸ್ತಾ ಇದ್ದೇನೆ. ನಮಸ್ಕಾರಗಳು. ಭಾರತ್ ಮಾತಾ ಕಿ ವಂದೇ ವಂದೇ. ಹಲೋ ಭಾರತ್ ಮಾತಾ ಕಿ ಜಿಂದಾಬಾದ್ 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 ಜಿಂದಾಬಾದ್. ಭಾರತ್ ಮಾತಾ ಕಿ. ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವಕ್ಕೆ, ಭಾರತ ದೇಶದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವಕ್ಕೆ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ.
ಭಾರತದಾದ್ಯಂತ ಇಂದು ಸ್ವತಂತ್ರ ದಿನಾಚರಣೆಯನ್ನು ಬಹಳ ಸಡಗರದಿಂದ ಆಚರಣೆ ಮಾಡಿದ್ರು. Shivamogga ದಲ್ಲಿಯೂ ಸಹ ಅನೇಕ ಕಡೆ ಸ್ವತಂತ್ರ ದಿನಾಚರಣೆಯನ್ನ ಬಹಳ ಸಂಭ್ರಮದಿಂದ ಆಚರಿಸಿದ್ರು, ಸಿಹಿಯನ್ನ ಹಂಚಿದ್ರು. ಮಹಾದೇವಿ ಆಟೋ ನಿಲ್ದಾಣದ ಬಳಿ ಡಿ. ಮೋಹನ್ ರೆಡ್ಡಿ ಮಾಜಿ ಮಹಾನಗರ ಪಾಲಿಕೆ ಸದಸ್ಯರು ಹಾಗೂ ಆಲಿ ನಗರ ಬಿಜೆಪಿ ಅಧ್ಯಕ್ಷರಾದಂತಹ ಇವರು vinaykumar, raghugowda, ಕಾಂತರಾಜು, ಅಭಿ ಹೀಗೆ ಹಲವಾರು ಜೊತೆ ಬಹಳ ಸಡಗರದಿಂದ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯನ್ನು ಸಿಹಿ ಹಂಚುವ ಮೂಲಕ ಆಚರಿಸಿದ್ರು. ಇದರಲ್ಲಿ shivkumar ನಗರ ಸಮಿತಿ ಸದಸ್ಯರು ಸಹ ಹಾಜರಿದ್ದರು. ಹಾಗೆ ಅಲ್ಲಿದ್ದಂತಹ ಅನೇಕರು ಸಹ ಹಾಜರಿದ್ದು ಖುಷಿಯಿಂದ ಆಚರಣೆ ಮಾಡೋದ್ರ ಜೊತೆಗೆ ಸ್ವತಂತ್ರ ದಿನಾಚರಣೆಯ ಒಂದು ಸವಿ ನೆನಪನ್ನ ಅವರಿಲ್ಲಿ ತಮ್ಮ ಭಾಷಣದ ಮೂಲಕ ವ್ಯಕ್ತಪಡಿಸಿದ್ರು. ಬನ್ನಿ ನೋಡೋಣ.
ಸರ್ ನಮಸ್ತೆ.
ನಮಸ್ತೆ ಮೇಡಮ್,
ಹಾ ಸರ್, ಮೊದಲನೇದಾಗಿ ನಿಮಗೆ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.
ನಿಮಗೂ ಕೂಡ ಶುಭಾಶಯಗಳು ಮೇಡಮ್.
ಸರ್, ಏನಾದರೂ ಹೇಳ್ತೀರಾ ಈ ಒಂದು ದಿವಸದ ಬಗ್ಗೆ?
ಇವತ್ತು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ತುಂಬಿ ಎಪ್ಪತ್ತೊಂದನೇ ವರ್ಷಕ್ಕೆ ಎಪ್ಪತ್ತೊಂಬತ್ತನೇ ವರ್ಷಕ್ಕೆ ಕಾಲಿಡ್ತಾ ಇರೋಂಥ ಈ ಸಂದರ್ಭದಲ್ಲಿ ನಮ್ಮ ಭಾರತ ದೇಶ ವಿಶ್ವದಲ್ಲೇ ಒಂದು ಮಾದರಿ ದೇಶವನ್ನಾಗಿ, ಅಖಂಡ ಭಾರತವನ್ನಾಗಿ ಮಾಡಬೇಕು ಅಂತೇಳಿ ಏನು ಅವತ್ತಿನ ದಿನದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ತೊಡಗಿಕೊಂಡಿದ್ರಲ್ಲ ನಮ್ಮ ಸ್ವಾತಂತ್ರ್ಯ ವೀರರು, ಅವರ ಕನಸನ್ನ ಇವತ್ತು ನಮ್ಮ ದೇಶದ ನೆಚ್ಚಿನ ಪ್ರಧಾನಮಂತ್ರಿಗಳಂತ ಮೋದಿಯವರು ಈಡೇರಿಸ್ತಾ ಇದ್ದಾರೆ. ಎಲ್ಲ ರಂಗದಲ್ಲೂ ಕೂಡ ಅವರು ಸಾರ್ವಜನಿಕರಿಗೆ, ಬಡವರಿಗೆ, ಬಲ್ಲಿದರಿಗೆ ಒಳ್ಳೆಯ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಒಂದು ವಿಶೇಷ ಏನಂತ ಏನಂದ್ರೆ, ಪೆಹಲ್ಗಾಮ್ನಲ್ಲಿ ನಡೆದಂತಹ ನಮ್ಮ ಪ್ರವಾಸಿಗರ ಮೇಲೆ ಉಗ್ರರು ಹತ್ಯೆಯನ್ನ ಮಾಡ್ತಾರೆ. ಅದಕ್ಕೆ ಅವ್ರು ಹೇಳ್ತಾರೆ, ಮೋದಿಗೆ ಹೋಗಿ ಹೇಳು, ಈ ಒಂದು ನಿಮ್ಮ ಯಜಮಾನರಿಗೆ ನಾನು ಸಾಯಿಸಿದ್ದೀನಿ ಅಂತ. ಆ ಒಂದು ಪ್ರತ್ಯುತ್ತರವಾಗಿ ಆಪರೇಷನ್ ಸಿಂಧೂರದ ಮುಖಾಂತರ ಅವರಿಗೆ ಪಾಠವನ್ನು ಕಲಿಸಿದಾರಲ್ಲ, ಅದು ನಮ್ಮ ದೇಶದ ಒಂದು ಗೌರವ ಮತ್ತೆ ಒಂದು ಚಾತುರ್ಯತೆಯನ್ನ ತೋರಿಸುತ್ತೆ. ಈ ಸಂದರ್ಭದಲ್ಲಿ ಆಪರೇಷನ್ ಸಿಂಧೂರದ ಮೂಲಕ ಏನು ನಮ್ಮ ದೇಶಕ್ಕೆ ಗರಿಮೆಯನ್ನು ತಂದುಕೊಟ್ಟಿದ್ದಾರೆ, ನಮ್ಮ ಸೈನಿಕರು ಹೋರಾಡಿ ನಮ್ಮ ದೇಶಕ್ಕೆ ಏನು ಜಯವನ್ನು ತಂದುಕೊಟ್ಟಿದ್ದಾರೆ, ಅವರಿಗೆ ಈ ಸಂದರ್ಭದಲ್ಲಿ ಶುಭಾಶಯನ ಹೇಳ್ತಾ, ಮೋದಿಯವರು ರಕ್ಷಣಾ ವಿಚಾರದಲ್ಲಿ ಇರ್ಬೋದು, ದೇಶದ ಅಭಿವೃದ್ಧಿ ವಿಚಾರದಲ್ಲಿ ಮುಂದೆ ಸಾಗ್ತಾ ಇದ್ದಾರೆ. ಅಖಂಡ ಭಾರತವನ್ನ ನಿರ್ಮಾಣ ಮಾಡೋದಕ್ಕೆ ಅವರ ಜೊತೆ ನಾವೆಲ್ಲರೂ ಕೈ ಜೋಡಿಸೋಣ ಅಂತ ಹೇಳ್ತಾ, ಮತ್ತೊಮ್ಮೆ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ, ದೇಶಕ್ಕಾಗಿ ನಾವು ಸೈನಿಕರು ಏನ್ ಕೆಲಸ ಮಾಡ್ತಾ ಇದ್ದಾರೆ ಗಡಿನಲ್ಲಿ, ನಾವು ಅದೇ ರೀತಿ ನಮ್ಮ ಊರಿಗೋಸ್ಕರ, ನಮ್ಮ ಭಾಗದಲ್ಲಿ ಇಡುವಂತ ಪರಿಸರಕ್ಕೋಸ್ಕರ, ಎಲ್ಲರಿಗೂ ಬಡವರಿಗೆ ಬಲ್ಲಿದರಿಗೆ ಸಹಕಾರ ಮಾಡೋದೇ ನಮ್ಮ ದೇಶದ ಸೈನಿಕರಿಗಿಂತ ಹೆಚ್ಚು ಸೇವೆ ಅನ್ನೋಂಥ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲರೂ ಒಟ್ಟಾಗಿ ಹೋಗೋಣ, ದೇಶದ ಆ ಗೌರವವನ್ನು ಹೆಚ್ಚುವಂತ ಎಲ್ಲ ಕಾರ್ಯಗಳನ್ನ ನಾವು ಮಾಡೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯದ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತಿನ ಪೀಳಿಗೆ ಯಾವುದೋ ಒಂದು ಆಸೆ ಆಮಿಷಗಳಿಗೆ ಮತ್ತೆ ಬೇರೆ ಬೇರೆ ವಿಚಾರಗಳಲ್ಲಿ ಸ್ವಲ್ಪ ಮುಂದೆ ಬರ್ತಾ ಇದ್ದಾರೆ.
ಸರ್, ಇವತ್ತಿನ ಇವತ್ತಿನ ಪೀಳಿಗೆಗೆ ಏನು ಹೇಳ್ತೀರಾ ಸರ್?
ಅದೆಲ್ಲ ಮರೆತು ಯುವಕರೇ ದೇಶದ ಶಕ್ತಿ. ಯುವ ಶಕ್ತಿ ಮುಂದೆ ಬಂದ್ರೆ ಯಾವುದೂ ನಿಲ್ಲೋದಿಲ್ಲ. ಹಾಗಾಗಿ ಇವತ್ತಿನ ಪೀಳಿಗೆ, ಇವತ್ತಿನ ಏನು ಯುವ ಸಮುದಾಯ ಇದೆ, ಯಾವುದೇ ದುಶ್ಚಟಗಳಿಗೆ ಕೂಡ ಬಲಿಯಾಗದಲೆ ದೇಶದ ಬಗ್ಗೆ ಮತ್ತೆ ನಾಡು ನುಡಿಯ ಬಗ್ಗೆ, ನಮ್ಮ ಗಡಿಯ ಬಗ್ಗೆ, ಅದೇ ರೀತಿ ನಮ್ಮ ಈಗಿನ ಪರಿಸರದ ಬಗ್ಗೆ ಹೆಚ್ಚು ಕಾಳಜಿಯನ್ನು ತೋರಿಸಿ ಯುವಕರು ಒಗ್ಗೂಡಬೇಕು.
ಯಾವುದೇ ದುಶ್ಚಟಗಳಿಗೆ ಬಲಿ ಆಗ್ಬಾರ್ದು.
ಈ ಒಂದು ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಮಾಡಿದಂಥ ಯೋಧರಿ ಯೋಧರಿಗೆ ಗೌರವನೇ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು, ದೇಶ ಸೇವೆಯನ್ನ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ ಮೇಡಮ್.
ಧನ್ಯವಾದಗಳು ಸರ್. ಎಲ್ಲರಿಗೂ ಸಹ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳು.
Thank you, ಧನ್ಯವಾದ.
ಚಲೋ ಭಾರತ್ ಮಾತಾ ಕಿ ಜಿಂದಾಬಾದ್, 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 ವಂದೇ ವಂದೇ.